ಹಾಂ? ಅಯ್ಯಯ್ಯೋ! ಮತ್ತೆ ಯಾರೋ ಕಾಲ್ ಮಾಡ್ತಾ ಇದಾರಲ! ಛೇ! ಏನ್ ಮಾಡೋದಂತ ಗೊತ್ತಾಗ್ತಿಲ್ವೇ! ಅರೇ! ಮತ್ತೆ ಮತ್ತೆ ಕಾಲ್ ಮಾಡ್ತಾ ಇದಾರೆ. ಒಂದ್ವೇಳೆ ಗುರ್ತದೋರಾಗಿದ್ದಿದ್ರೆ ಏನ್ಮಾಡೋದು? ಹಾಂ? ತೆಗ್ಯೋಣ. ಯಾರು?
ಹಲೋ ಹಲೋ, ನೀವು ನಿಖಿತಾನಾ?
Sorry, wrong number.
Hello hello madam, ಒಂದು ನಿಮಿಷ. ಈ ಫೋನ್ ನಂಬರ್ನ ಪಬ್ಲಿಕ್ ಬಾತ್ರೂಮ್ ಗೋಡೆನಲ್ಲಿ ನಾನು ನೋಡಿದೆ.
ಹಲೋ, ರಾಂಗ್ ನಂಬರ್ ಅಂತ ಹೇಳ್ತಾ ಇದೀನಲ, ಫೋನ್ ಇಡೀರಿ.
ಹಲೋ ಹಲೋ ಮೇಡಮ್, ಈ ಫೋನ್ ನಂಬರ್ನ ಬಸ್ ಸ್ಟ್ಯಾಂಡ್ ಬಾತ್ರೂಮ್ ಗೋಡೆನಲ್ಲಿ ನೋಡಿದೆ, ಅದಕ್ಕೇ ನಾನು ಕಾಲ್ ಮಾಡಿದೆ.
ಸರ್, ಆ ನಂಬರ್ನ ಅಲ್ಲಿಂದ ರಿಮೂವ್ ಮಾಡಕ್ಕಾಗತ್ತಾ?
ನಾನು ಆಲ್ರೆಡಿ ರಿಮೂವ್ ಮಾಡಿಬಿಟ್ಟೆ. ಇವತ್ತು ಮಾರ್ನಿಂಗ್ ಒಂದು ಕೆಲಸದ ಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ. ಅದು ನೋಡಿದ ತಕ್ಷಣ ಇಮಿಡಿಯೇಟಾಗಿ ಆ ನಂಬರ್ನ ತೆಗೆದ್ಬಿಟ್ಟೆ ರೀ.
ಹೌದಾ! ತುಂಬಾ ತುಂಬಾ thanks ರೀ. ನನ್ ನಂಬರ್ನ ಯಾರಲ್ಲ್ ಬರ್ದ್ರು, ಏನಕ್ ಬರ್ದ್ರು ಅಂತ ನನಗ್ ಅರ್ಥಾಗ್ತಾನೇ ಇಲ್ಲ ರೀ. ಎರ್ಡ್ ಮೂರ್ ದಿನದಿಂದ ನನಗ್ ಈ ಥರನೇ ತುಂಬಾನೇ ನ್ಯೂಸೆನ್ಸ್ ಕಾಲ್ ಬರ್ತಾನೇ ಇದೆ ರೀ. ಅನ್‌ಟೈಮಲ್ಲ್ ಕಾಲ್ ಮಾಡ್ಬಿಟ್ಟು ಏನೇ ಬರ್ತ್ಯಾ, ಅವರಿಗೆಷ್ಟ್ ಚಾರ್ಜ್ ಮಾಡ್ತ್ಯಾ ಅಂತ ಕೇಳ್ತಾರೆ. ನಂಬರ್ನ ಚೇಂಜ್ ಮಾಡಣ ಅಂತ ನೋಡುದ್ರೆ ಈ ನಂಬರಲ್ಲೇ ಎಲ್ಲನೂ ಲಿಂಕ್ ಆಗಿದೆ. Bank, Aadhaar card, PAN card ಎಲ್ಲನೂ ಇದ್ರಲ್ಲೇ ಲಿಂಕ್ ಆಗಿದೆ. ಆದ್ರಿಂದ ಇದನ್ನ ಚೇಂಜ್ ಮಾಡಕ್ಕೂ ಆಗಲ್ಲ. ಎರ್ಡ್ ಮೂರ್ ದಿನದಿಂದ ನನಗ್ ಬರೋ ಫೋನ್ ಕಾಲಿಂದ ತುಂಬಾ ಟಾರ್ಚರ್ ಆಗಿದೆ ರೀ.
ಓ ಹಂಗಾ? ಯಾರೋ ನಿಮ್ಗೆ ಇಷ್ಟ ಆಗದಿರೋರು, ಇಲ್ಲಾಂದರೆ ನಿಮ್ಮ ಬಿಸ್ನೆಸ್ಸಲ್ಲಿರೋ ಎದುರಿಗಳು ನಿಮ್ಮನ್ನು ಸೇಡ್ ತೀರ್ಸ್ಕೋಬೇಕಂತ ಈ ರೀತಿ ಮಾಡಿರಬೇಕು. ಸೊ ನಿಖಿತಾ ಅಂತ ನಿಮ್ಮ ಹೆಸರು, ಅದ್ರ ಕೆಳಗಡೆ ಈ ನಂಬರ್ ಇರೋದನ್ನ ನೋಡಿ ತಕ್ಷಣ ಅದನ್ನ ನಾನು ಒರೆಸ್ಬಿಟ್ಟೆ ರೀ.
ನಿಮಿಗ್ ತುಂಬಾ thanks ರೀ! ನಿಜ್ವಾಗ್ಲೂ ನೀವು ನನಗ್ ಮಾಡಿರೋ ಸಹಾಯನ ಮರೆಯಕ್ಕೇ ಆಗಲ್ಲ ರೀ.
ಪರವಾಗಿಲ್ಲ ಬಿಡ್ರಿ. ಸರಿ, ಇದ್ರ ಬಗ್ಗೆ ನೀವು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಡ್ಬೋದಾಯ್ತಲ್ಲ, ಅದು ಯಾರು ಮಾಡಿರೋದು ಅಂತ ಗೊತ್ತಾಗಿರುತ್ತಲ್ಲ.
ನೀವ್ ಹೇಳಿದ್ ಥರ ಪೊಲೀಸ್ ಸ್ಟೇಷನ್ಗೋಗ್ ಕಂಪ್ಲೇಂಟ್ ಕೊಟ್ರೆ ಯಾವ್ ಯೂಸೂ ಇಲ್ಲ ರೀ. ನನಗಿಲ್ಲ್ ತುಂಬಾ ಕೆಲ್ಸ ಇದೆ. ಅದನ್ನೆಲ್ಲ ಬಿಟ್ಬಿಟ್ಟು ಪೊಲೀಸ್ ಕೇಸು ಅದು ಇದು ಅಂತ ಅಲೆಯಕ್ಕಾಗಲ್ಲ ರೀ. ನಿಮ್ಥರ ಯಾರಾದ್ರೂ ಒಳ್ಳೇವ್ರು ಅದನ್ ನೋಡಿ ಅದನ್ ರಿಮೂವ್ ಮಾಡಿದ್ರೇನೇ ಆಯ್ತು. ಯಾವನೋ ಕೆಲ್ಸ ಇಲ್ದಿರೋನು ಮಾಡಿರೋ ಈ ಕೆಲ್ಸಕ್ಕೆ ನಮ್ ಕೆಲ್ಸನ್ ಬಿಟ್ಟು ಅಲೆಯಕ್ಕಾಗತ್ತಾ?
ಹೌದು ರೀ, ನೀವು ಹೇಳೋದು ಒಂದು ರೀತಿಯಾಗಿ ನಿಜಾನೇ. ನೀವು ಇನ್ನು ಮುಂದೆ ಯಾವುದಕ್ಕೂ ಚಿಂತೆ ಪಡೋದು ಬೇಡ, ಯಾಕಂದ್ರೆ ನಾನು ಆ ನಂಬರ್ನ ರಿಮೂವ್ ಮಾಡ್ಬಿಟ್ನಲ್ಲ.
ಹೌದಲ್ಲ! ನಿಮಿಗ್ ತುಂಬಾ ತುಂಬಾ thanks ರೀ.
ಪರವಾಗಿಲ್ಲ ರೀ. ಸರಿ ರೀ, ನಾನು ಫೋನ್ ಇಡ್ತೀನಿ.
ಹ್ಮ್. ಹಾ, ಒಳ್ಳೆ ಕಾಲ.